ಸವಾಲುಗಳನ್ನು ಎದುರಿಸಲು ನಿಮಗೆ ರಚನಾತ್ಮಕ ಭಾವನೆಗಳ ಅವಶ್ಯಕತೆ ಇದೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಕೆರಿಬಿಯನ್ ದ್ವೀಪದ ಪೋರ್ಟೋರಿಕಾದ ಎವೆಲಿನ್ ರವರದು. ಅವರು ಹೇಳುತ್ತಾರೆ, ಈ ಪವಾಡಗಳು ಯಾವ ಶ್ರೀ ಅಮ್ಮ ಭಗವಾನರ ದೈವಿಕ ಬೋಧನೆಗಳು ಅತ್ಯಂತ ಕಷ್ಟದ ಸಮಯಗಳಲ್ಲಿಯೂ ಜೀವನವನ್ನು ಭೂಮಿಯ ಮೇಲಿನ ಸ್ವರ್ಗದಂತೆ ಮಾಡುವುದೋ ಅವುಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಕೆಲವು ದಿನಗಳ ಹಿಂದೆ ಒಂದು ನಾಲ್ಕನೇ ಹಂತದ ವಿನಾಶಕಾರಿ ಚಂಡಮಾರುತವು ಮೆಕ್ಸಿಕೋದ ಯುಕಾಟನ್ ಪರ್ಯಾಯ ದ್ವೀಪವನ್ನು ಅಪ್ಪಳಿಸಿತು. ಇತ್ತೀಚೆಗಷ್ಟೇ ಒಂದು ಮನೆಯನ್ನು ಇಲ್ಲಿ ಕೊಂಡಿದ್ದ ನಾವು ಎಷ್ಟೇ ಚಿಕ್ಕದಾದ ಅನಿರೀಕ್ಷಿತ ವೆಚ್ಚಗಳನ್ನು ಹೊರಲು ಅಸಮರ್ಥರಾಗಿದ್ದೆವು. ಆದುದರಿಂದ ನಮಗೆಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಸಿದ್ಧರಾದೆವು ಮತ್ತು ಪ್ರಾರ್ಥಿಸಿದೆವು ಹಾಗೂ ಶ್ರೀ ಅಮ್ಮ ಭಗವಾನರಿಗೆ ಶರಣಾದೆವು. ಇದೇ ಪರಿಸ್ಥಿತಿಯು ಒಂಟಿ ಪೋಷಕರಾಗಿದ್ದು ಯಾವುದೇ ಹೆಚ್ಚು ಆದಾಯವಿಲ್ಲದ ಇನ್ನೊಬ್ಬ ಭಕ್ತರದ್ದೂ ಆಗಿತ್ತು. ಅವರ ಮನೆಯು ಚಂಡಮಾರುತದ ಹೊಡೆತಕ್ಕೆ ಸಿಕ್ಕುವ ಪರಿಸ್ಥಿತಿಯಲ್ಲಿತ್ತು. ಮರುದಿನ ಬೆಳಿಗ್ಗೆ ಆಕೆ ತಮ್ಮ ಅನುಭವವನ್ನು ಹಂಚಿಕೊಂಡರು. ಆಕೆಯ ಅಕ್ಕಪಕ್ಕದ ಮನೆಯವರೆಲ್ಲರಿಗೂ ಬಹಳವಾಗಿ ಹಾನಿಯಾಗಿತ್ತು. ಆಕೆಯ ಮನೆಯೊಂದೇ ಯಾವುದೇ ಹಾನಿಯಾಗದೆ ಉಳಿದಿತ್ತು. ಆಕೆಯು ಹೆಚ್ಚು ಗಾಜಿನಿಂದಲೇ ಕೂಡಿದ್ದ ತಮ್ಮ ಮೇಲ್ಛಾವಣಿಯ ಬಗ್ಗೆ ಚಿಂತಿತರಾಗಿದ್ದರು. ಆದರೆ ಅದಕ್ಕೇನೂ ಹಾನಿಯಾಗಿರಲಿಲ್ಲ. ಆಕೆಯ ಹಳೆಯ ಗಿಡಗಳು ಮತ್ತು ಮರಗಳಿಗೂ ಕೂಡ ಹಾನಿಯಾಗಿರಲಿಲ್ಲ. ಬಹಳಷ್ಟು ನಿವಾಸಿಗಳ ಜಾಗವು ತೀವ್ರವಾದ ಪ್ರವಾಹಕ್ಕೆ ತುತ್ತಾಗಿತ್ತು. ಬಹಳಷ್ಟು ಜನರ ಒಳಚರಂಡಿಯ ನೀರು ಹಿಂದಕ್ಕೆ ಬರುತ್ತಿತ್ತು. ಎಲ್ಲ ವಸ್ತುಗಳು ತೇಲಾಡುತ್ತಿದ್ದವು. ಕೆಲವರು ತಮ್ಮ ಮನೆಯನ್ನೇ ಬಿಟ್ಟು ಹೋಗಬೇಕಾಗಿತ್ತು. ವಿದ್ಯುತ್ ಮತ್ತು ನೀರು ಇಲ್ಲದಿರುವುದು ಮತ್ತು ತುಂಬ ಚುರುಕಾದ ಮಗುವೊಂದು ಕತ್ತಲೆಯಲ್ಲಿ ಆಟವಾಡಲು ಬಯಸಿದ್ದನ್ನು ಬಿಟ್ಟರೆ ನಾವು ಶ್ರೀ ಅಮ್ಮ ಭಗವಾನರ ಅನುಗ್ರಹದಿಂದ ಸುಸ್ಥಿತಿಯಲ್ಲಿದ್ದೆವು. ನಾವು ನಮ್ಮ ವಾಷರ್ನಲ್ಲಿ ನೀರನ್ನು ತುಂಬಿಸಿದ್ದೆವು. ಆದ್ದರಿಂದ ಒಂದು ದಿನದ ಮಟ್ಟಿಗೆ ನಮಗೆ ಸ್ನಾನ ಮಾಡಲು ಮತ್ತು ಅಡಿಗೆ ಮಾಡಲು ಸಾಧ್ಯವಿತ್ತು. ಅದೃಷ್ಟವಶಾತ್ ನಮ್ಮಲ್ಲಿ ಸಾಕಷ್ಟು ಕುಡಿಯುವ ನೀರಿತ್ತು.
ಆದಾಗ್ಯೂ ನಮ್ಮ ಪ್ರಮುಖ ಯೋಚನೆಯು ನಮ್ಮ ಫ್ರಿಡ್ಜ್ನ ಕುರಿತಾದ್ದಾಗಿತ್ತು. ನಾವು ನಮ್ಮ ಮಗನಿಗಾಗಿ 2 ವಾರಗಳಿಗೆ ಬೇಕಾಗುವಷ್ಟು ಒಂದು ತುಂಬಾ ವಿಶೇಷವಾದ ಮತ್ತು ಅಮೂಲ್ಯವಾದ ಆಹಾರವನ್ನು ತಯಾರಿಸಿದ್ದೆವು. ಆದುದರಿಂದ ನಾನು ಒಂದು ಮಿನಿ ಜನರೇಟರ್ ಅನ್ನು $600 ಖರೀದಿಸಲು ನಿರ್ಧರಿಸಿದೆ. ಏಂಜಲ್, ನಾನು ವಿದ್ಯುತ್ಗಾಗಿ ಅದು ಹೋದಾಗಿನಿಂದಲೂ ಪ್ರಾರ್ಥಿಸುತ್ತಿದ್ದೇನೆ ಮತ್ತು ನನಗೆ ಸಾಕಾಗಿದೆ ಎಂದು ಹೇಳಿದಳು. ರಾತ್ರಿ 7 ಗಂಟೆಯಾಗಿತ್ತು ಮತ್ತು ಅಂಗಡಿಯು 8 ಗಂಟೆಗೆ ಮುಚ್ಚಲ್ಪಡುತ್ತಿತ್ತು. ಅವರು ಕಾರಿನ ಬೀಗದ ಕೈಯನ್ನು ತೆಗೆದುಕೊಂಡರು, ಆದರೆ ದಯವಿಟ್ಟು ಅಮ್ಮ ಭಗವಾನ್, ನಾಳೆ ಹೋಗುವಂತೆ ಮಾಡಬಾರದೆ ಎಂದು ಹೇಳಿದರು. ಅವರು ಗ್ಯಾರೇಜ್ನ ಬಾಗಿಲನ್ನು ತೆರೆದರಷ್ಟೇ, ವಾಹ್, ವಿದ್ಯುತ್ ಪವಾಡಸದೃಶವಾಗಿ ಮರಳಿತು. ಅಂದರೆ ನಮಗೆ ನೀರು ಸಿಗುವುದರಲ್ಲಿತ್ತು, ಏಕೆಂದರೆ ವಿದ್ಯುತ್ ಪಂಪ್ಗಳು ಕೆಲಸ ಮಾಡಲು ಪ್ರಾರಂಭಿಸಿದ್ದವು. ನಾವು ಜೈ ಬೋಲೋ ಹಾಡುತ್ತಿದ್ದೆವು, ಶ್ರೀ ಅಮ್ಮ ಭಗವಾನ್ ಕಿ ಜೈ ಎಂದು ಕೂಗುತ್ತಿದ್ದೆವು ಮತ್ತು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುತ್ತಿದ್ದೆವು. ನಾವು ಬಿಸಿ ಬಿಸಿಯಾದ ಊಟವನ್ನು ಮಾಡಿದೆವು ಮತ್ತು ಎಂದಿನ ನೀರಿನಲ್ಲಿ ಸ್ನಾನ ಮಾಡಿದೆವು. ನಮ್ಮ ಪುಟ್ಟ ಯೂರಿ ಬಹಳ ಬೇಗನೆ ಮತ್ತು ಸುಲಭವಾಗಿ ನಿದ್ರೆಗೆ ಜಾರಿದ. ನನ್ನ ಪತಿ ಮತ್ತು ನಾನು ಒಂದು ಸುಂದರವಾದ ಸಂಭಾಷಣೆಯಲ್ಲಿ ತೊಡಗಿದೆವು. ಶ್ರೀ ಅಮ್ಮ ಭಗವಾನ್, ನಿಮಗೆ ಧನ್ಯವಾದಗಳು. ನಿಜಕ್ಕೂ ನಾವು ತುಂಬ ಅದೃಷ್ಟವಂತರು. ಇದೇ ಭೂಮಿಯ ಮೇಲಿನ ಸ್ವರ್ಗ ಮತ್ತು ಶ್ರೀ ಅಮ್ಮ ಭಗವಾನ್, ನಿಮ್ಮನ್ನು ನಾವು ತುಂಬ ಪ್ರೀತಿಸುತ್ತೇವೆ.